Chitradurga ಮೂಲದ ರೇಣುಕಾ ಸ್ವಾಮಿ ಹತ್ಯೆ ಪ್ರಕರಣದ ಪ್ರಮುಖ ಆರೋಪಿಯಾಗಿರುವಂತಹ ನಟ ದರ್ಶನ್ಗೆ ಬೆನ್ನು ನೋವಂತೆ. ಹೌದು, ಜೈಲಿನಲ್ಲಿರುವಂತಹ ನಟ ದರ್ಶನ್ಗೆ ಬೆನ್ನು ನೋವು ಈ ಹಿನ್ನೆಲೆಯಲ್ಲಿ ದೂರು. ಜೈಲಿಗೆ ಹೋದ ಎರಡು ತಿಂಗಳಿನಲ್ಲಿ ಮೊದಲ ಬಾರಿ ದೂರನ್ನ ಕೊಡ್ತಾ ಇರೋದು. ಜೈಲು ಅಧಿಕಾರಿಗೆ ತನಗೆ ಬೆನ್ನು ನೋವಾಗಿರೋದಾಗಿ ದೂರು ಹೇಳಿದ್ದಾರೆ ನಟ ದರ್ಶನ್. ಹಾಗಾದ್ರೆ ಇದನ್ನ ನ್ಯಾಯಾಲಯದ ಗಮನಕ್ಕೆ ತರಬೇಕಾಗತ್ತೆ. ಆ ನಿಟ್ಟಿನಲ್ಲಿ ನ್ಯಾಯಾಲಯದ ಗಮನಕ್ಕೆ ತರುವುದಕ್ಕೆ ವಕೀಲರು ನಿರ್ಧಾರವನ್ನ ಮಾಡಿದ್ದಾರೆ. ಬೆನ್ನು ನೋವು ಎಂದು ನಾಲ್ಕು ದಿನಗಳ ಹಿಂದೆ ದರ್ಶನ್ ಜೈಲು ಅಧಿಕಾರಿಗೆ ಮಾಹಿತಿ ಕೊಟ್ಟಿದ್ದಾರೆ. ಜೈಲಿನ ವೈದ್ಯರಿಂದಲೇ ದರ್ಶನ್ ಬೆನ್ನು ನೋವಿಗೆ ಚಿಕಿತ್ಸೆಯನ್ನ ಕೊಡಬೇಕಾಗಿದೆ. ಹಾಗಾಗಿ ದರ್ಶನ್ ಹೆಲ್ತ್ ರಿಪೋರ್ಟ್ ಅನ್ನ ಜೈಲು ಅಧಿಕಾರಿ ಪಡೆದುಕೊಂಡಿದ್ದಾರೆ. ವ್ಯವಸ್ಥೆ ಸರಿಯಿಲ್ಲ ಅಂತ ಹೇಳಿ ಕೋರ್ಟ್ಗೆ ಹೇಳಿದ್ರು ನಟ ದರ್ಶನ್. ದರ್ಶನ್ಗೆ ಪ್ರತಿನಿತ್ಯ ಜೈಲಿನ ವೈದ್ಯರಿಂದಲೇ ತಪಾಸಣೆ ಆಗ್ತಾ ಇದೆ. ಆದರೆ ಇದೇ ಮೊದಲ ಬಾರಿಗೆ ಬೆನ್ನು ನೋವಿನ ಸಮಸ್ಯೆಯ ಬಗ್ಗೆ ಜೈಲು ಅಧಿಕಾರಿಗಳ ಬಳಿ ಹೇಳಿಕೊಂಡಿದ್ದಾರೆ. ಹಾಗಾಗಿ ಈಗ ಉಂಟಾಗಿರುವಂತಹ ಅಥವಾ ಹಲವು ದಿವಸಗಳಿಂದ ಇರುವಂತಹ ಆ ಬೆನ್ನು ನೋವಿಗೆ ಯಾವ ರೀತಿಯ ಚಿಕಿತ್ಸೆಗೆ ಜೈಲು ಅಧಿಕಾರಿಗಳು ಮುಂದಾಗಬಹುದು? ಯಾಕಂದ್ರೆ ಒಂದು ಜೈಲು ಅಂದ ಸಂದರ್ಭದಲ್ಲಿ ಅಲ್ಲೇ ವೈದ್ಯಾಧಿಕಾರಿಗಳಿರ್ತಾರೆ, ವೈದ್ಯರ ಮತ್ತು ಅಲ್ಲಿರುವಂತಹ ಆಸ್ಪತ್ರೆಯ ಸಂಪೂರ್ಣ ಸದುಪಯೋಗವನ್ನು ಪಡೆದುಕೊಳ್ಳಬಹುದು. ಆದರೆ ದರ್ಶನ್ಗಿರುವಂತಹ ಬೆನ್ನು ನೋವಿಗೆ ಸೂಕ್ತ ರೀತಿಯ ಚಿಕಿತ್ಸೆ ಜೈಲಿನಲ್ಲಿರುವಂತಹ ಆಸ್ಪತ್ರೆಯಿಂದ ಸಾಧ್ಯ ಇಲ್ವಾ ಹಾಗಾದರೆ? ಹಾಗಾಗಿ ಈಗಾಗಲೇ ಜೈಲು ಅಧಿಕಾರಿಗಳಿಗೆ ತನಗಾಗಿರುವಂಥ ನೋವಿನ ಬಗ್ಗೆ ಹೇಳ್ಕೊಂಡಿರುವಂತಹ ಈ ಸಂದರ್ಭದಲ್ಲಿ ವಕೀಲರು ಕೂಡ ಇದನ್ನು ನ್ಯಾಯಾಲಯದ ಗಮನಕ್ಕೆ ತರುವಂಥ ಪ್ರಯತ್ನದಲ್ಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಕಳೆದ ಬಾರಿ ಕೂಡ ಇದೇ ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜೈಲುವಾಸವನ್ನು ಅನುಭವಿಸ್ತಾ ಇದ್ದ ಸಂದರ್ಭದಲ್ಲಿ ದರ್ಶನ್ ಪರ ವಕೀಲರು ನ್ಯಾಯಾಲಯದಲ್ಲಿ ಹೂಡಿದ ಒಂದು ವಿಚಾರ ಅಂತ ಹೇಳಿದ್ರೆ ಆರೋಗ್ಯ. ಈ ಆರೋಗ್ಯದ ನಿಮಿತ್ತವೇ ಜಾಮೀನನ್ನು ಪಡೆದುಕೊಳ್ಳುವ ಎಲ್ಲ ಪ್ರಯತ್ನವನ್ನ ಮಾಡಿದ್ರು. ರೈಟ್, ಇದು ಒಂದು ಭಾಗ. ಆದರೆ ಹಲವಾರು ವಿಚಾರಗಳ ಆಧಾರದಲ್ಲಿ ಮತ್ತೆ ಜೈಲುವಾಸವನ್ನು ನಟ ದರ್ಶನ್ ಅನುಭವಿಸಬೇಕಾಗಿದೆ. ಎರಡು ತಿಂಗಳಾಯಿತು. ಎರಡು ತಿಂಗಳ ನಂತರದ ಸಂದರ್ಭದಲ್ಲಿ ಇದೀಗ ಮೊದಲ ಬಾರಿಗೆ ತನಗಾಗ್ತಿರುವಂಥ ನೋವಿನ ಬಗ್ಗೆ ಜೈಲು ಅಧಿಕಾರಿಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಚಿತ್ರದುರ್ಗ ಮೂಲದ ರೇಣುಕಾ ಸ್ವಾಮಿ ಹತ್ಯೆ ಪ್ರಕರಣದ ಪ್ರಮುಖ ಆರೋಪಿ ನಟ ದರ್ಶನ್ ಜೈಲುವಾಸವನ್ನು ಅನುಭವಿಸ್ತಾ ಇದ್ದಾರೆ. ಕಳೆದ ಬಾರಿ ಕೂಡ ಜೈಲುವಾಸವನ್ನು ಅನುಭವಿಸ್ತಾ ಇದ್ದ ಸಂದರ್ಭದಲ್ಲಿ ನೋಡಿ, ಹೀಗೆ ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಆಗುವಂತಹ ವಿಡಿಯೋಗಳಲ್ಲಿ ಇವರನ್ನ ಭೇಟಿ ಮಾಡೋದಕ್ಕೆ ಯಾರಾದರೂ ಬಂದ ಸಂದರ್ಭದಲ್ಲಿ ಕೊಟ್ಟಂಥ ಬ್ಯಾಗನ್ನು ಹಿಡ್ಕೊಂಡು ಹೋಗೋದು, ಅದನ್ನು ಅಲ್ಲೇ ಮಾರ್ಗದಲ್ಲಿ ಇಡೋದು, ಸೊಂಟಕ್ಕೆ ಕೈ ಹಿಡ್ಕೊಳ್ಳೋದು, ಹೀಗೆ ಹಲವಾರು ದೃಶ್ಯಾವಳಿಗಳನ್ನು ಗಮನಿಸಿದ್ದೀರಿ. ರಾಜ್ಯದ ಜನ ಅದನ್ನು ನೋಡಿದ್ದಾರೆ. ಸೊ ಇದೀಗ ಮತ್ತೆ ನೀವು ಗಮನಿಸಬಹುದು, ಬೆನ್ನು ನೋವಿನಿಂದ ಬಳಲ್ತಿರುವುದಾಗಿ ಜೈಲು ಅಧಿಕಾರಿಗೆ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ನ್ಯಾಯಾಲಯದ ಗಮನಕ್ಕೂ ಕೂಡ ಇದು ಹೋಗುತ್ತೆ. ಆದರೆ ನ್ಯಾಯಾಲಯ ಇದನ್ನು ಹೇಗೆ ಪರಿಗಣಿಸುತ್ತೆ ಅನ್ನೋದು ಬಹಳ ಮುಖ್ಯ. ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಭವ್ಯ ನೀಡ್ತಾರೆ. ಭವ್ಯ, ಕಳೆದ ಬಾರಿ ಕೂಡ ಜೈಲಿನಲ್ಲಿದ್ದ ಸಂದರ್ಭದಲ್ಲಿ ಜಾಮೀನನ್ನು ಪಡೆದುಕೊಳ್ಳುವ ಎಲ್ಲ ಪ್ರಯತ್ನದಲ್ಲಿದ್ದಂಥ ದರ್ಶನ್ ದರ್ಶನ್ ಪರ ವಕೀಲರು ಹೂಡಿದ ಒಂದು ಅಸ್ತ್ರ ಇದೇ ಬೆನ್ನು ನೋವು. ಇದೀಗ ಮತ್ತೆ ಬೆನ್ನು ನೋವು ಅಂತಿದ್ದಾರೆ. ಅಂದರೆ ನನಗೆ ಉಂಟಾದಂಥ ಪ್ರಶ್ನೆ ಅಂದರೆ, ದರ್ಶನ್ಗೆ ಕಾಡ್ತಿರುವಂಥ ಈ ಬೆನ್ನು ನೋವಿಗೆ ಚಿಕಿತ್ಸೆ ಕೊಡಲಾಗದಂಥ ವ್ಯವಸ್ಥೆ ಜೈಲಿನಲ್ಲಿರುವಂಥ ಆಸ್ಪತ್ರೆಯಲ್ಲಿ ಇದೆಯಾ? ಅಲ್ಲಿ ಸೂಕ್ತ ರೀತಿಯ ವ್ಯವಸ್ಥೆಗಳನ್ನು ಕಲ್ಪಿಸಲಾಗ್ತಾ ಇಲ್ವಾ? ಅಂತ ಬೆನ್ನು ನೋವು ಇದೆಯಾ? ಸೊ ಅವ್ರಿಗೆ ಏನು, ಅವರ ಮುಂದಿನ ನಡೆ ಏನಾಗಿರ್ಬೋದು ಭವ್ಯ?
ಎಸ್, ಅಂದ್ರೆ ಈಗಾಗ್ಲೇ ಅವರು ನ್ಯಾಯಾಧೀಶರೇ ಖುದ್ದಾಗಿ ಜೈಲಿಗೆ ಬಂದು ಅಂದ್ರೆ ಅಲ್ಲಿ ಪರಿಶೀಲನೆ ಮಾಡುವಂತ ಒಂದು ಅರ್ಜಿಯನ್ನ ಸಲ್ಲಿಸಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ನ್ಯಾಯಾಧೀಶರು ಕೂಡ ಅಂದ್ರೆ ಅವರ ಅಧೀನದಲ್ಲಿರುವಂತಹ ಅಧಿಕಾರಿಗಳನ್ನ ಅಲ್ಲಿಗೆ ಕಳಿಸಿ ಅಲ್ಲಿರುವಂತಹ ಸಿಚುವೇಶನ್ ಅನ್ನ ನೋಡೋದಕ್ಕೆ ಈಗಾಗ್ಲೇ ಒಂದು ಒಪ್ಪಿಗೆ ಸೂಚಿಸಿರುವಂತದ್ದು. ಅದೇ ಸದ್ಯ ಸೆಂಟ್ರಲ್ ಜೈಲಿನಲ್ಲಿ ನಟ ದರ್ಶನ್ ಬೆನ್ನು ನೋವಿದೆ ಅಂತ ಈಗಾಗ್ಲೇ ಆ ನ್ಯಾಯಾಲಯಕ್ಕೆ ಗಮನಕ್ಕೆ ತರಲು ಕೂಡ ವಕೀಲರು ನಿರ್ಧಾರ ಮಾಡಿದ್ದಾರೆ. ಈ ಹಿಂದೆ ಕೂಡ ಹೈಕೋರ್ಟ್ಗೆ ಇದೇ ರೀಸನ್ ಅನ್ನ ಕೊಟ್ಟು ಇವರು ಆ ಜಾಮೀನು ಅಂದ್ರೆ ಮಧ್ಯಂತರ ಜಾಮೀನು ಪಡೆದು ಹೊರ ಬಂದಿದ್ರು. ಆದ್ರೆ ಈ ಸಂದರ್ಭದಲ್ಲಿ ಅವರು ಯಾವುದೇ ರೀತಿಯಾದಂತಹ ಆ ಚಿಕಿತ್ಸೆಗೆ ಅಂದ್ರೆ ಮೇಜರ್ ಸರ್ಜರಿಗೆ ಏನು ಒಳಪಟ್ಟಿರ್ಲಿಲ್ಲ. ಅದಾದ್ಮೇಲೆ ಅವರು ಡೆವಿಲ್ ಶೂಟಿಂಗ್ ಅಂತ ವಿದೇಶಕ್ಕೆ ಹೋಗಿದ್ರು. ಸದ್ಯ ಇದೇ ಚಾಳಿಯನ್ನ ಮತ್ತೆ ಮುಂದುವರಿಸಿರುವಂತದ್ದು. ಸೆಂಟ್ರಲ್ ಜೈಲ್ ಹೋದ ಎರಡೇ ತಿಂಗಳಲ್ಲಿ ಆ ಮೊದಲ ಬಾರಿಗೆ ಜೈಲಾಧಿಕಾರಿಗಳಿಗೆ ದೂರನ್ನ ಕೂಡ ಕೊಟ್ಟಿದ್ದಾರೆ. ಸೊ ಅಂದ್ರೆ ನಾಲ್ಕು ದಿನಗಳ ಹಿಂದೆ ಜೈಲಾಧಿಕಾರಿಗಳಿಗೆ ಈ ದೂರನ್ನ ಕೊಟ್ಟಿರುವಂತದ್ದು. ಸೊ ಜೈಲಿನ ವೈದ್ಯರಿಂದಲೇ ಇದ್ರ ಬಗ್ಗೆ ತಪಾಸಣೆಯನ್ನು ಕೂಡ ನಡೆಸಿದ್ದಾರೆ. ಪ್ರತಿನಿತ್ಯ ದರ್ಶನ ಹೆಲ್ತ್ ರಿಪೋರ್ಟ್ ಅನ್ನ ಕೂಡ ಆ ಜೈಲಾಧಿಕಾರಿಗಳು ಪಡಿತಾ ಇರುವಂತದ್ದು. ಪ್ರಮುಖವಾಗಿ ಅವರಿಗೆ ಬ್ಯಾಕ್ ಪೇನ್ ಇರೋ ಕಾರಣಕ್ಕಾಗಿ ಆ ಜೈಲಿನ ಬ್ಯಾರಕ್ ನ ಒಳಗಡೆ ಮಲಗೋತಕ್ಕಾಗಿರ್ಬೋದು, ಕೂರಕ್ಕಾಗಿರ್ಬೋದು, ನಡೆಯೋಕ್ಕೂ ಆಗ್ತಿಲ್ಲ ಅನ್ನೋ ಪರಿಸ್ಥಿತಿಯಲ್ಲಿ ಇದ್ದಾರೆ ಅನ್ನೋದನ್ನ ಈಗಾಗ್ಲೇ ಆ ಜೈಲಾಧಿಕಾರಿಗಳ ಗಮನಕ್ಕೆ ತಂದಿದ್ದಾರೆ. ಆ ಸದ್ಯ ಇದಕ್ಕೆ ಸಂಬಂಧಪಟ್ಟಂತೆ ಸೂಕ್ತ ವ್ಯವಸ್ಥೆಯನ್ನ ಅಂದ್ರೆ ಹೊರಗಡೆ ಕರೆದುಕೊಂಡು ಬರದೆ ಅಲ್ಲೇ ಜೈಲಿನಲ್ಲೇ ಅಲ್ಲಿರುವಂತಹ ವೈದ್ಯಾಧಿಕಾರಿಗಳು ಈಗಾಗ್ಲೇ ಅವರಿಗೆ ಟ್ರೀಟ್ಮೆಂಟ್ ಅನ್ನ ಕೂಡ ಕೊಡ್ತಾ ಇರುವಂತದ್ದು. ಎಲ್ಲೋ ಒಂದು ಕಡೆ ಜಾಮೀನನ್ನ ಪಡೆಯೋದಕ್ಕೋಸ್ಕರ ಈ ರೀತಿಯಾದಂತಹ ನಾಟಕೀಯವಾಗಿ ಮಾಡ್ತಿದ್ದಾರೆ ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಉದ್ಭವ ಆಗುತ್ತೆ. ಯಾಕಂದ್ರೆ ಹೈಕೋರ್ಟ್ಗೆ ಕೂಡ ಇವರು ಜಾಮೀನ್ ಹಾಕೋ ಸಂದರ್ಭದಲ್ಲಿ ಇದೇ ರೀತಿ ಅಂದ್ರೆ ಲಕ್ವ ಹೊಡೆಯುತ್ತೆ ಈ ರೀತಿ ಎಲ್ಲ ಮೆನ್ಷನ್ ವಿಚಾರಗಳನ್ನ ಮಾಡಿದ್ರು. ಈಗ ಮತ್ತೆ ಅದೇ ವಿಚಾರವನ್ನ ಮುಂದಿಟ್ಕೊಂಡು ಆ ಜೈಲಾಧಿಕಾರಿಗಳ ಗಮನಕ್ಕೆ ತಂದಿದ್ದಾರೆ. ಸೊ ಇದು ಎಲ್ಲೋಗಿ ನಿಲ್ಲುತ್ತೆ ಅನ್ನೋದು ಕೂಡ ಪ್ರಮುಖ ಆಗಿದೆ. ಅಷ್ಟು ಮಾತ್ರವಲ್ಲದೆ ಇನ್ನೂ ಕೂಡ ಟ್ರಯಲ್ ಸ್ಟಾರ್ಟ್ ಆಗಿಲ್ಲ. ಟ್ರಯಲ್ ದಿನಾಂಕ ಇನ್ನೂ ಕೂಡ ನಿಗದಿಯಾಗದೆ ಇರೋ ಕಾರಣಕ್ಕಾಗಿ, ಯಾಕಂದ್ರೆ ಟ್ರಯಲ್ ನಡೆದ್ರೆ ಒಂದು ಆರು ಏಳು ತಿಂಗಳು ಟ್ರಯಲ್ ನಡೆಯುತ್ತೆ, ಅಲ್ಲಿವರೆಗೆ ಇವ್ರಿಗೆ ಜಾಮೀನು ಪಡೆಯೋದಕ್ಕೆ ಸಾಧ್ಯವಿಲ್ಲ ಅನ್ನೋದು ಈಗಾಗಲೇ ದರ್ಶನ್ ಪರ ವಕೀಲರಿಗೆ ಕೂಡ ಗೊತ್ತಿರುವಂತದ್ದು. ಸೊ ಹೀಗಾಗಿ ಹೆಲ್ತ್ ರೀಸನ್ ಇಟ್ಕೊಂಡು ಹೊರಗಡೆ ಬರೋದಕ್ಕೆ ಏನಾದ್ರೂ ಪ್ಲಾನ್ ಮಾಡ್ಕೊಂಡಿದ್ದಾರಾ ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಉದ್ಭವ ಆಗುತ್ತೆ ದಿವ್ಯಾ. ಮತ್ತೊಂದ್ ಕಡೆ ಈಗಾಗ್ಲೇ ಅವರಿಗೆ ಕೊಡುವಂತಹ ಫೆಸಿಲಿಟಿ ಏನಿದೆ ಅಂದ್ರೆ ತಲೆದಿಂಬು ಆಗಿರ್ಬೋದು, ಜೈಲ್ ಮ್ಯಾನ್ಯುವಲ್ ಪ್ರಕಾರ ಇನ್ನೂ ಕೂಡ ಕೊಟ್ಟಿಲ್ಲ ಅನ್ನೋದು ಆ ದರ್ಶನ್ ಹಾಗೇನೆ ದರ್ಶನ್ ವಕೀಲರ ಆರೋಪ ಇರುವಂತದ್ದು. ಸೊ ಇದನ್ನ ಕೂಡ ಈಗಾಗ್ಲೇ ಖುದ್ದಾಗಿ ನ್ಯಾಯಾಧೀಶರೇ ಪರಿಶೀಲನೆಗೆ ಮುಂದಾಗಿದ್ದಾರೆ. ಸೊ ಅದು ಕೂಡ ಇದೇ ಅಕ್ಟೋಬರ್ ಹದಿನೆಂಟರಂದು ಆದೇಶ ಕೂಡ ಇರುವಂತದ್ದು. ಸೊ ಅವತ್ತು ಅವರ ವಕೀಲರು ದರ್ಶನ್ನ ಹೆಲ್ತ್ ರಿಪೋರ್ಟ್ ಅನ್ನ ಕೂಡ ಸಬ್ಮಿಟ್ ಮಾಡೋದಕ್ಕೆ ಪ್ಲಾನ್ ಮಾಡಿದ್ದಾರೆ. ಆದ್ರೆ ಆ ಈಗಾಗ್ಲೇ ಸೆಷನ್ಸ್ ಕೋರ್ಟ್ ಆಗಿರ್ಬೋದು, ಹೈಕೋರ್ಟ್ ಆಗಿರ್ಬೋದು, ಎರಡು ಕಡೆ ಹೋದ್ರು ಕೂಡ ಈಗಾಗ್ಲೇ ಸುಪ್ರೀಂ ಕೋರ್ಟೇ ಜಾಮೀನು ಅರ್ಜಿಯನ್ನ ತಿರಸ್ಕೃತ ಮಾಡಿರೋ ಕಾರಣಕ್ಕಾಗಿ ಇವರು ಏನೇ ಇದ್ರು ಕೂಡ ಸುಪ್ರೀಂ ಗಮನಕ್ಕೆ ತರಬೇಕಾಗುತ್ತೆ. ಯಾಕಂದ್ರೆ ಈ ಹಿಂದೆ ಖಡಕ್ ಆಗಿ ಸುಪ್ರೀಂ ಕೋರ್ಟ್ ಕೂಡ ಆದೇಶ ಕೊಟ್ಟಿರುವಂತದ್ದು. ಯಾಕಂದ್ರೆ ಜೈಲಾಧಿಕಾರಿಗಳ ತಲೆದಂಡ ಆಗುವ ಸಾಧ್ಯತೆ ಕೂಡ ಇರುತ್ತೆ ಅನ್ನೋ ಒಂದು ಎಚ್ಚರಿಕೆಯನ್ನ ಕೂಡ ಕೊಟ್ಟಿದೆ.
ಓಕೆ
ಸೊ ಹೀಗಾಗಿ ಏನೇ ಇದ್ರು ಕೂಡ ದರ್ಶನ್ ಪರ ವಕೀಲರು ಸುಪ್ರೀಂಗೆ ಹೋಗಿ ಜಾಮೀನನ್ನ ಪಡಿಬೇಕಾಗುತ್ತೆ. ದಿವ್ಯಾ.
ಭವ್ಯ, ಈಗ ಟ್ರಯಲ್ ಸ್ಟಾರ್ಟ್ ಆದಮೇಲೆ ಇದೇ ಬೆನ್ನು ನೋವಿನ ರೀಸನನ್ನು ನ್ಯಾಯಾಲಯಕ್ಕೆ ಒಪ್ಪಿಸುವಂಥ ಪ್ರಯತ್ನ ಮಾಡಿದ್ರೂ ಕೂಡ ಕಳೆದ ಸತಿ ಇವ್ರು ಏನು ಮಾಡಿದ್ರು ಅನ್ನೋದನ್ನು ನ್ಯಾಯಾಲಯ ಕನ್ಸಿಡರ್ ಮಾಡಲೇಬೇಕಲ್ವ? ಯಾಕೆ ಪ್ರಶ್ನೆ ಅಂತ ಹೇಳಿದ್ರೆ, ಕಳೆದ ಸಲ ತೀವ್ರ ಬೆನ್ನು ನೋವು, ಶಸ್ತ್ರಚಿಕಿತ್ಸೆ ಆಗಲೇಬೇಕು, ಏನು ರಿಲೀಸ್ ಆಗ್ತಿದ್ದಂಗೆ ಶಸ್ತ್ರಚಿಕಿತ್ಸೆ, ಈ ರೀತಿಯ ಹೈಪ್ ಕ್ರಿಯೇಟ್ ಆಯ್ತೆ ಹೊರತು ಯಾವುದೇ ಶಸ್ತ್ರಚಿಕಿತ್ಸೆಗೆ ದರ್ಶನ್ ಒಳಗಾಗಲಿಲ್ಲ. ಸೊ ಹಾಗಾಗಿ ನ್ಯಾಯಾಲಯ ಇದನ್ನೆಲ್ಲ ಗಮನಿಸುತ್ತಲ್ವ ಅಂತ.
ಎಸ್, ಖಂಡಿತ. ಯಾಕಂದ್ರೆ ಇವರ ಪರ ಹಿರಿಯ ವಕೀಲ ಸಿ ವಿ ನಾಗೇಶ್ ಅವರು ವಾದ ಮಾಡುವ ಸಂದರ್ಭದಲ್ಲಿ ದರ್ಶನ್ಗೆ ಕೈ ಕಾಲ್ಗೆ ಲಕ್ವ ಹೊಡೆಯುತ್ತೆ ಅನ್ನೋ ಮೆನ್ಷನ್, ಅಂದ್ರೆ ಆ ವಿಚಾರವನ್ನ ಕೂಡ ಮೆನ್ಷನ್ ಮಾಡಿದ್ರು. ಆದ್ರೆ ಅದೆಲ್ಲೂ ಕೂಡ ಹಾಗೇ ಇಲ್ಲ. ಈಗ ಅದೇ ರೀಸನ್ ಅನ್ನ ಕೂಡ ಇವರು ಮುಂದೆ ಇಟ್ಕೊಂಡಿದ್ದಾರೆ. ಯಾಕಂದ್ರೆ ಟ್ರಯಲ್ ಹಂತದಲ್ಲಿ ಒಬ್ಬ ವಿಚಾರಣಾಧೀನ ಕೈದಿಯನ್ನ ಪ್ರತಿ ಟ್ರಯಲ್ ನಡೆಯುವ ಸಂದರ್ಭದಲ್ಲಿ ನ್ಯಾಯಾಧೀಶರ ಎದುರು ಹಾಜರುಪಡಿಸಬೇಕಾಗುತ್ತೆ. ಹಾಗೇನೆ ಸಾಕ್ಷಿದಾರರನ್ನ ಕೂಡ ಹಾಜರುಪಡಿಸಿ ಟ್ರಯಲ್ ಹಂತದ ಸಂದರ್ಭದಲ್ಲಿ ನ್ಯಾಯಾಧೀಶರು ಏನು ಚಾರ್ಜ್ ಶೀಟ್ ಫೈಲ್ ಮಾಡುವಾಗ ಪೊಲೀಸರು ಕೆಲವೊಂದು ಅಂಶಗಳನ್ನ ಮೆನ್ಷನ್ ಮಾಡಿದ್ದಾರೆ, ಅದಕ್ಕೆ ಪೂರಕವಾಗಿ ಅದೇ ರೀತಿ ಇಲ್ಲಿ ಟ್ರಯಲ್ ಅಲ್ಲಿ ಕೂಡ ಎಲ್ಲ ಕೂಡ ಕರೆಕ್ಟ್ ಆಗಿ ಬರ್ಬೇಕು. ಅದಾದ ನಂತರ ಶಿಕ್ಷೆ ಪ್ರಮಾಣ ಕೂಡ ಪ್ರಕಟ ಆಗುತ್ತೆ. ಸೊ ಎಲ್ಲೋ ಒಂದು ಕಡೆ ಇವ್ರಿಗೂ ಕೂಡ ಗೊತ್ತು, ಒಂದು ಟ್ರಯಲ್ ನಡೆಯುವಾಗ ಅಂದ್ರೆ ಹೈ ವೋಲ್ಟೇಜ್ ಕೇಸ್ ಆದ ಕಾರಣ ಆರು ಏಳು ತಿಂಗಳಲ್ಲಿ ಮುಗಿಬಹುದು. ಸೊ ಆರು ಏಳು ತಿಂಗಳು ಕಾಲ ಇವರು ಜೈಲಲ್ಲೇ ಇರೋದಕ್ಕೆ ಆಗಲ್ಲ ಅನ್ನೋ ನಿಟ್ಟಿನಲ್ಲಿ ಈಗ ಆರೋಗ್ಯದ ವಿಚಾರವನ್ನ ಮುಂದಿಟ್ಕೊಂಡಿದ್ದಾರಾ ಅನ್ನೋ ಒಂದು ಅನುಮಾನ ಕೂಡ ಇಲ್ಲಿ ಇರುವಂತದ್ದು. ಆದ್ರೆ ಈಗಾಗಲೇ ಜೈಲಾಧಿಕಾರಿಗಳು ಅವರನ್ನ ವಿಕ್ಟೋರಿಯಾ ಆಸ್ಪತ್ರೆ ಆಗಿರ್ಬೋದು ಅಥವಾ ಬೇರೆ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡದೆ ಈಗಾಗಲೇ ಜೈಲಲ್ಲಿ ಕೂಡ ಒಳ್ಳೆ ರೀತಿಯಾದಂತಹ ಟ್ರೀಟ್ಮೆಂಟ್ ಕೊಡುವಂತದ್ದು. ಸೊ ಹೀಗಾಗಿ ಅಲ್ಲೇ ಅವ್ರಿಗೆ ಟ್ರೀಟ್ಮೆಂಟ್ ಅನ್ನು ಕೊಡ್ತಾ ಇದ್ದಾರೆ. ಸೊ ಹದಿನೆಂಟರಂದು ಅವರ ವಕೀಲರು ಯಾವ ರೀತಿಯಾಗಿ ಆ ನ್ಯಾಯಾಧೀಶರ ಗಮನಕ್ಕೆ ತರ್ತಾರ ಅನ್ನೋ ವಿಚಾರ ಕೂಡ ಇಲ್ಲಿ ಪ್ರಮುಖವಾಗಿರುವಂತದ್ದು. ಯಾಕಂದ್ರೆ ಇದನ್ನೇ ರೀಸನ್ ತೆಗೆದುಕೊಂಡು ಅಂದ್ರೆ ಹೊರಗಡೆ ಹೋಗಿ ಟ್ರೀಟ್ಮೆಂಟ್ ಕೊಡ್ಬೇಕಂತ ಹೇಳುವ ಸಾಧ್ಯತೆ ಇರುತ್ತೆ. ಆದ್ರೆ ಇದಕ್ಕೆ ಎಸ್ ಪಿ ಪಿ ಯಾವುದೇ ಕಾರಣಕ್ಕೂ ಒಂದು ಅವಕಾಶ ಮಾಡಿ ಕೊಡಲ್ಲ. ಯಾಕಂದ್ರೆ ಈ ಹಿಂದೆ ಕೂಡ ಮೈಸೂರಲ್ಲಿ ಹೋಗಿ ಟ್ರೀಟ್ಮೆಂಟ್ ತೆಗೆದುಕೊಳ್ತೀವಿ ಅಂತ ಹೇಳಿ ಹಾಸ್ಪಿಟಲ್ ಅಲ್ಲಿ ಕಾಲಹರಣ ಮಾಡಿದ್ದು ಬಿಟ್ರೆ ಯಾವುದೇ ರೀತಿಯಾದಂತಹ ಮೇಜರ್ ಟ್ರೀಟ್ಮೆಂಟ್ ಅನ್ನ ತೆಗೆದುಕೊಂಡಿಲ್ಲ ದಿವ್ಯಾ.
Thank you ನಿಮ್ಮೆಲ್ಲ ಮಾಹಿತಿಗಾಗಿ ಭವ್ಯ.